ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲ ನನ್ನ ಯೂಟ್ಯೂಬ್ ಚಾನಲ್ the ಬೆಳಕಿಗೆ ಆತ್ಮೀಯವಾದಂಥ ಸ್ವಾಗತ. ಇವತ್ತು ನಾನು ಮಾತಾಡ್ತಾ ಇರೋ ವಿಚಾರ ಏನಪ್ಪಾ ಅಂತಂದ್ರೆ, ಹಿಂದೂ ಧರ್ಮದ ಯಾವುದೇ ಧಾರ್ಮಿಕ ವಿಧಿವಿಧಾನಗಳಲ್ಲಿ, ಧಾರ್ಮಿಕ ಕಾರ್ಯಗಳಲ್ಲಿ ತೆಂಗಿನಕಾಯಿ ಮತ್ತು ಬಾಳೆಹಣ್ಣಿಗೆ ತುಂಬ ಮಹತ್ವ ಇದೆ. ಇದರ ಹಿಂದೆ ಇರ್ತಕ್ಕಂಥ ಸತ್ಯ ಏನು, ಯಾಕೆ ಈ ಬಾಳೆಹಣ್ಣು ಮತ್ತೆ ತೆಂಗಿನಕಾಯಿನ ಶುದ್ಧತೆಯ ಪ್ರತೀಕ ಅಂತ ಕರೀತಾರೆ ಅಂತೇಳಿ ತಿಳ್ಕೊಂಬರೋಣ. ನನಗೆ ಗೊತ್ತಿರೋ ಮಾಹಿತಿ ಪ್ರಕಾರ 99% ಜನಕ್ಕೆ ಯಾಕೆ ನಾವು ತೆಂಗಿನಕಾಯಿನ ಮತ್ತೆ ಬಾಳೆಹಣ್ಣ ಇಟ್ಬಿಟ್ಟು ಪೂಜೆ ಮಾಡ್ತೀವಿ ಅನ್ನೋ ವಿಚಾರನೇ ತಿಳಿದಿಲ್ಲ ಅಂತ ಒಂದು ಮಾಹಿತಿ ಇದೆ ಸ್ನೇಹಿತರೆ. ಬನ್ನಿ, ಇದರ ಹಿಂದೆ ಇರ್ತಕ್ಕಂತಹ ಧಾರ್ಮಿಕ ಕಾರಣ ಏನು, ವೈಜ್ಞಾನಿಕ ಕಾರಣ ಏನು ಅಂತ ಹೇಳ್ಬಿಟ್ಟು ತಿಳ್ಕೊಂಬರೋಣ. ನಮ್ಮ ದೇಶ ವೈವಿಧ್ಯಮಯವಾದಂತಹ ಸಂಸ್ಕೃತಿಗಳು ಮತ್ತು ಧರ್ಮಗಳಿಗೆ ನೆಲೆಯಾಗಿದೆ. ಹಾಗೆಯೇ ಎಷ್ಟೇ ಆಧುನಿಕತೆ ಮುನ್ನೆಲೆಗೆ ಬಂದಿದ್ರೂ ಸಹ ಹಿಂದಿನಿಂದ ಬಂದಂತಹ ಕೆಲ ಸಂಪ್ರದಾಯಗಳು, ಆಚರಣೆಗಳು ಹಾಗೆಯೇ ಹಾಗೆ ಉಳ್ಕೊಂಡಿದೆ. ಇಲ್ಲಿ ದೇವರು, ದೈವ ಅಂದರೆ ಭಕ್ತಿ ಜಾಸ್ತಿ. ಹಾಗೆಯೇ ಇಲ್ಲಿ ದೇವರಿಗೆ ಅರ್ಪಣೆ ಮಾಡ್ತಕ್ಕಂತಹ ವಿಚಾರಗಳು ಸಹ ಗೌರವಾನ್ವಿತವಾಗಿವೆ. ಹಿಂದೂ ಧರ್ಮದಲ್ಲಿ ದೇವರಿಗೆ ನೈವೇದ್ಯ ವಿಚಾರಕ್ಕೆ ಬಂತಂದ್ರೆ ಬಾಳೆಹಣ್ಣು ಮತ್ತು ತೆಂಗಿನಕಾಯಿ ಅತಿ ಮಹತ್ವವಾದಂತಹ ಒಂದು ಪ್ರಾಶಸ್ತ್ಯನ ಪಡೆದುಕೊಂಡಿದೆ. ಬೇಕಾದಷ್ಟು ಹಣ್ಣುಗಳಿದ್ರೂ ಸಹ ಶುದ್ಧತೆಯ ಮತ್ತು ಭಕ್ತಿಯ ಸಂಕೇತವಾಗಿ ಬಹಳ ಅನಾದಿ ಕಾಲದಿಂದಲೂ ಸಹ ಬಾಳೆಹಣ್ಣು ಮತ್ತು ತೆಂಗಿನಕಾಯಿನ ಇಲ್ಲಿ ಅರ್ಪಣೆ ಮಾಡ್ಕೊಂಡು ಬರ್ತಾ ಇದೀವಿ ಸ್ನೇಹಿತರೆ. ಏನು ತೆಂಗಿನಕಾಯಿ ಮತ್ತು ಬಾಳೆಹಣ್ಣಿದೆ, ಇವೆರಡು ಪ್ರಕೃತಿಯ ಪವಿತ್ರ ಸೃಷ್ಟಿ ಅಂತೇಳಿ ನಂಬಿದ್ದಾರೆ. ಕಾರಣ ಏನಪ್ಪ ಅಂತಂದ್ರೆ, ಕಲಬೆರಕೆ ಮಾಡಿ ಆಗಲಿ ಅಥವಾ ಎಂಜಲು ಮಾಡಿ ಆಗಲಿ ಈ ಗಿಡನ ಬೆಳೆಸೋಕ್ಕೆ ಸಾಧ್ಯ ಇಲ್ಲ. ಏಕೆಂತಂದ್ರೆ ಒಂದು ಸಲ ತೆಂಗಿನಕಾಯಿನ ನೀವು ಒಡೆದ್ಬಿಟ್ಟು ಅದನ್ನ ಮತ್ತೆ ನೆಡೋದಕ್ಕಾಗಲ್ಲ. ಪೂರ್ಣ ಪ್ರಮಾಣ ತೆಂಗಿನಕಾಯಿನೇ ಇಟ್ಬಿಟ್ಟು ಮಾಡಬೇಕಾಗತ್ತೆ. ಹಾಗೇನೇ ಸಹ ಏನು ಬಾಳೆಹಣ್ಣಿದೆ, ಬಾಳೆಹಣ್ಣನ್ನ ಕುಯ್ದು ಅಥವಾ ಅದನ್ನ ಎಂಜಲು ಮಾಡಿ ಇಟ್ಟು ಅದನ್ನ ಬೆಳೆಯೋಕ್ಕಾಗಲ್ಲ. ಅದು ನೇರವಾಗಿ ಅದರಿಂದ ಬರ್ತಕ್ಕಂತಹ ಸಸಿ ಮುಖಾಂತರನೇ ಬೆಳಿಬೇಕಾದ್ರಿಂದ ಇವೆರಡನ್ನ ಪವಿತ್ರ, ಈ ಪೂಜೆಯ ವಿಚಾರದಲ್ಲಿ, ಏನು ಅರ್ಪಣೆ ವಿಚಾರದಲ್ಲಿ ಇವನ್ನ ಪವಿತ್ರ ಅಂತ ಹೇಳ್ಬಿಟ್ಟು ಧಾರ್ಮಿಕವಾಗಿ ಈ ರೀತಿಯಾದಂಥ ನಂಬಿಕೆ ಇದೆ. ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಮಹತ್ವ ಇದರ ಬಗ್ಗೆ ತಿಳ್ಕೊಳ್ಳೋಣ. ಮೊದಲನೆಯದಾಗಿ ಬಾಳೆಹಣ್ಣಿನ ಎಲೆ, ಕಾಂಡ, ಹಣ್ಣು, ಕಾಯಿ ಎಲ್ಲವೂ ಸಹ ಬಳಕೆಗೆ ಬರ್ತವೆ. ಇದನ್ನು ಸಹ ಒಂದು ರೀತಿಯಲ್ಲಿ ಕಲ್ಪವೃಕ್ಷ ಅಂತಾನೆ ಕರೀತಾರೆ. ಹಾಗಾಗಿ ಇದನ್ನ ಹಿಂದೂ ಆಚರಣೆಗಳಲ್ಲಿ ಬಾಳೆಹಣ್ಣಿಗೆ ಬಲವಾದ ಸಾಂಕೇತಿಕ ಅರ್ಥವಿದೆ. ಬಾಳೆ ಎಲೆಯಲ್ಲಿ ಊಟ ಮಾಡ್ತಕ್ಕಂತಹ ಒಂದು ಅಭ್ಯಾಸ ಕೂಡ ಒಂದು ಸಂಪ್ರದಾಯವಾಗಿದೆ. ಇದು ಬಾಳೆಯ ಪವಿತ್ರತೆಯನ್ನು ಮತ್ತಷ್ಟು ಹೆಚ್ಚು ಮಾಡ್ತಾ ಹೋಗುತ್ತದೆ. ಹಣ್ಣಿನ ಹಳದಿ ಬಣ್ಣವು ಅನೇಕ ಸಂಸ್ಕೃತಿಗಳಲ್ಲಿ ಜ್ಞಾನ ಮತ್ತು ಕಲಿಕೆಯನ್ನು ಪ್ರತಿಪಾದಿಸುತ್ತದೆ. ಹಾಗಾಗಿ ಇದನ್ನು ಬಾಳೆಹಣ್ಣನ್ನ ನಾವು ಪವಿತ್ರತೆಯ ಅರ್ಪಣೆ ಅಂತೇಳಿ ಕರೀತಾರೆ. ಹಾಗೆ ಬಾಳೆಹಣ್ಣು ಸಮೃದ್ಧಿಯ ಸಂಕೇತ ಅಂತೇಳಿ ಅನಾದಿ ಕಾಲದಿಂದಲೂ ಸಹ ನಂಬ್ಕೊಂಡ್ ಬಂದಿದ್ದಾರೆ. ಸಾಮಾನ್ಯವಾಗಿ ತೆಂಗಿನಕಾಯಿಯನ್ನ ತ್ಯಾಗ, ಶುದ್ಧತೆ ಮತ್ತು ಮಾನವನ ಅಹಂಕಾರದ ಸಂಕೇತ ಅಂತೇಳಿ ಭಾವಿಸಲಾಗಿದೆ ಸ್ನೇಹಿತರೆ.
ಈ ತೆಂಗಿನ ಮರನೂ ಸಹ ಕಲ್ಪವೃಕ್ಷ ಅಂತಲೇ ಕರೀತಾರೆ. ದೇವರಿಗೆ ತೆಂಗಿನಕಾಯಿಯನ್ನು ಅರ್ಪಿಸುವಾಗ ನೈವೇದ್ಯದ ಸಮಯದಲ್ಲಿ ತೆಂಗಿನಕಾಯಿಯನ್ನು ಒಡೆಯೋದು ಅತ್ಯಂತ ಪ್ರಮುಖವಾದಂಥ ಆಚರಣೆ. ನೀವು ಯಾವುದೇ ಸ್ಥಳಕ್ಕೆ ಹೋದಾಗ ತೆಂಗಿನಕಾಯಿನ ದೇವರಿಗೆ ಒಡೆದ್ಬಿಟ್ಟು ಅರ್ಪಣೆ ಮಾಡಿ ಮುಂದಿನ ಕಾರ್ಯಗಳನ್ನ ಮಾಡ್ತಾ ಹೋಗ್ತಾರೆ. ಏನು ತೆಂಗಿನಕಾಯಿಯ ಗಟ್ಟಿಯಾದ ಚಿಪ್ ಇದೆಯಲ್ಲ, ಅದು ಅಹಂಕಾರವನ್ನು ಪ್ರತಿನಿಧಿಸುತ್ತೆ ಮತ್ತು ಅದನ್ನು ಒಡೆಯುವ ಮೂಲಕ ಅಹಂಕಾರ ಯಾವತ್ತಿದ್ರೂ ಶಾಶ್ವತವಲ್ಲ, ನಾಶವಾಗಲೇಬೇಕು ಅನ್ನೋದನ್ನ ಈ ತೆಂಗಿನಕಾಯಿ ಒಡೆಯುವ ಒಂದು ಅರ್ಪಣೆ ಸೂಚನೆ ನೀಡುತ್ತೆ. ಹಿಂದೂ ಧರ್ಮದಲ್ಲಿ ತೆಂಗಿನಕಾಯಿಗೆ ಇರುವ ಮೂರು ಕಣ್ಣುಗಳಿಗೂ ಸಹ ಮಹತ್ವ ಇದೆ. ಯಾಕೆಂತಂದ್ರೆ ಇದು ಶಿವನಿಗೂ ಸಹ ಮೂರು ಕಣ್ಣುಗಳು ಇರೋದ್ರಿಂದ ಶಿವನ ಪ್ರತೀಕವೇ ತೆಂಗಿನಕಾಯಿ ಅಂತೇಳಿ ಒಂದು ಭಾವನೆ ಅನಾದಿ ಕಾಲದಲ್ಲಿ ನಡ್ಕೊಂಡ್ ಬಂದಿದೆ. ಹಾಗಾಗಿ ತೆಂಗಿನಕಾಯಿಗೆ ಅದರದಂಥ ಮಹತ್ವ ಇದೆ. ಅದರಿಂದ ಶಿವನಿಗೆ ಆಗಲಿ ಅಥವಾ ಯಾವುದೇ ದೇವರಿಗೆ ಆಗಲಿ ತೆಂಗಿನಕಾಯಿನ ಅರ್ಪಿಸೋದು ತುಂಬಾ ಮಂಗಳಕರ ಅಂತ ಹೇಳ್ಬಿಟ್ಟು. ಧಾರ್ಮಿಕ ಅಂಶಗಳಲ್ಲಿ ಹೊರತಾಗಿಯೂ ಸಹ ಆರೋಗ್ಯದ ದೃಷ್ಟಿಯಿಂದ ನೋಡ್ತಾ ಹೋದಾಗ ಬಾಳೆಹಣ್ಣು ಪೌಷ್ಟಿಕಾಂಶದ ಮೌಲ್ಯನ ಹೆಚ್ಚಾಗಿ ಹೊಂದಿರುತ್ತೆ. ಹಾಗೆಯೇ ಬಾಳೆಹಣ್ಣಲ್ಲಿ ಪೊಟ್ಯಾಷಿಯಂ, ಡಯಟರಿ ಫೈಬರ್ ಹಾಗೂ B6 ಮತ್ತು C ನಂತಹ ಗಮನಾರ್ಹ ವಿಟಮಿನ್ಗಳಿಂದ ತುಂಬಿರೋದ್ರಿಂದ ಆರೋಗ್ಯ ದೃಷ್ಟಿಯಿಂದಲೂ ಸಹ ಇದು ಒಂದು ಉತ್ತಮವಾದ. ಇದೇನಿದೆ ಬಾಳೆಹಣ್ಣು ಜೀರ್ಣಕ್ರಿಯೆಯಲ್ಲಿ ಸುಧಾರಣೆ ಮಾಡೋದಕ್ಕೆ, ಜೀರ್ಣಕ್ರಿಯೆಯನ್ನು ಸುಧಾರಣೆ ಮಾಡೋದಕ್ಕೆ ತುಂಬ ಮಹತ್ವದಂಥ ಒಂದು ಕಾರ್ಯನಿರ್ವಹಿಸುತ್ತೆ. ಹಾಗೆಯೇ ರಕ್ತದೊತ್ತಡವನ್ನು ನಿಯಂತ್ರಣ ಮಾಡೋದಕ್ಕೂ ಸಹ ಬಾಳೆಹಣ್ಣು ಒಂದು ಪ್ರಮುಖವಾದಂಥ ಆಹಾರ. ಹೀಗಾಗಿ ಮುಖ್ಯವಾಗಿ ಶಕ್ತಿವರ್ಧಕ ಅಂತೇಳಿ ಕರೀತಾರೆ. ಅಂದರೆ ಇಮಿಡಿಯೇಟ್ ಆಗಿ ಶಕ್ತಿ ಬೇಕಂತಂದ್ರೆ ಒಂದು ಬಾಳೆಹಣ್ಣು ತಿಂದರೆ ಅದರಿಂದ ಮುಖಾಂತರ ನಿಮಗೆ ಶಕ್ತಿ ಸಿಗುತ್ತೆ. ಆ ರೀತಿಯಾದಂಥ ಒಂದು ಅಂಶಗಳು ಅದ್ರ ಇರೋದ್ರಿಂದ ಇದಕ್ಕೆ ಹೆಚ್ಚಿನ ಮಹತ್ವವನ್ನು ಆರೋಗ್ಯಕರ ದೃಷ್ಟಿಯಿಂದಲೂ ಸಹ ಬಾಳೆಹಣ್ಣನ್ನು. ಮತ್ತೊಂದೆಡೆ ತೆಂಗಿನಕಾಯಿ ಏನು ಹೆಚ್ಚು ಪೌಷ್ಟಿಕ ಆಹಾರವಾಗಿದೆ ತೆಂಗಿನಕಾಯಿಗಳು. ಹಾಗೆಯೇ ಎಲೆಕ್ಟ್ರೋಲೈಟ್ಗಳನ್ನ ಒದಗಿಸಿರೋ ಮುಖಾಂತರ ಹಿಡಿದು ಕೊಬ್ಬುಗಳು, ವಿಟಮಿನ್ಗಳು ಮತ್ತು ಖನಿಜಗಳು ಹೇರಳವಾಗಿದೆ ಇದರಲ್ಲಿ. ಯಾವುದರಲ್ಲಿ? ತೆಂಗಿನಕಾಯಿ. ತೆಂಗಿನಕಾಯಿ ಒಳಗೆ ಇರತಕ್ಕಂತಹ ನೀರು ಹೆಚ್ಚು ಮೌಲ್ಯಯುತವಾಗಿದ್ದು, ಏಕೆಂದರೆ ಅದು ಹೈಡ್ರೇಟ್ ಮಾಡುತ್ತೆ. ಈ ಡಿಹೈಡ್ರೇಷನ್ ಆಗ ನಾವು ಒಂದು ಎಳ್ನೀರು ಕುಡಿದಿ ಅಂತ ಹೇಳಿದ್ರೆ. ಹಾಗೇನೆ ತೆಂಗಿನಕಾಯಿ ಒಳಗೇನು ಬಿಳಿಯ ಕಲ್ಲದ ಒಂದು ಅಂಶ ಇರುತ್ತಲ್ಲ, ಅದು ಆರೋಗ್ಯಕರ ಕೊಬ್ಬುಗಳು ಅಂದರೆ ಗುಡ್ ಕೊಲೆಸ್ಟ್ರಾಲ್ ಅಂತ ಏನಂತಾರೆ ಅದನ್ನ ಹೆಚ್ಚಾಗಿ ಹೊಂದಿರುತ್ತೆ. ಮತ್ತೆ ಫೈಬರ್ನ ಅತ್ಯಂತ ಶ್ರೀಮಂತ ಮೂಲ ಅಂದರೆ ತೆಂಗಿನಕಾಯಿ, ಅತಿ ಹೆಚ್ಚು ಫೈಬರ್ನ ಹೊಂದಿರುತ್ತೆ. ತೆಂಗಿನಕಾಯಿಯನ್ನು ದೀರ್ಘಕಾಲದವರೆಗೆ ಆಹಾರ ಮತ್ತು ಔಷಧವಾಗಿ ಬಳಸಲಾಗ್ತಾ ಇದೆ. ಆಯುರ್ವೇದದಲ್ಲಿ ಅದರಲ್ಲಿ ಏನು ತೆಂಗಿನಕಾಯಲ್ಲಿ ಇರ್ತಕ್ಕಂಥ ತಂಪಾಗಿಸುವ ಗುಣ ಇದೆಯಲ್ಲ, ಹಾಗಾಗಿ ಇದಕ್ಕೆ ಆಯುರ್ವೇದದಲ್ಲಿ ಸೂಪರ್ ಫುಡ್ ಅಂತ ಕರೀತಾರೆ ಇದನ್ನ. ಹಾಗೇನೆ ಇದರ ಇತಿಹಾಸ, ತೆಂಗಿನಕಾಯಿ ಮತ್ತೆ ಬಾಳೆಹಣ್ಣು ಯಾವಾಗಿಂದ ಬಳಸ್ತಾರೆ ಅಂತ ನೋಡ್ತಾ ಹೋದಂದ್ರೆ, ಬಾಳೆಹಣ್ಣು ಹಾಗೂ ತೆಂಗಿನಕಾಯಿಗಳು ಪುರಾತನ ಧಾರ್ಮಿಕ ಪುಸ್ತಕಗಳಲ್ಲಿ ಒಂದಾದಂತಹ ಋಗ್ವೇದದಲ್ಲೂ ಸಹ ಇದರ ಬಗ್ಗೆ ಉಲ್ಲೇಖ ಇದೆ ಸ್ನೇಹಿತರೆ. ಅಂದ್ರೆ ಅನಾದಿ ಕಾಲದಿಂದಲೂ ಈ ತೆಂಗಿನಕಾಯಿ ಮತ್ತು ಬಾಳೆಹಣ್ಣನ್ನ ಬಳಸ್ಕೊಂತ ಬರ್ತಾ ಇದ್ದಾರೆ ಸ್ನೇಹಿತರೆ. ಈ ತೆಂಗಿನಕಾಯಿನ ದೇಶದ ಅನೇಕ ಭಾಗಗಳಲ್ಲಿ ಇದನ್ನ ಒಂದು ಪವಿತ್ರ ಅಂತೇಳಿ ಪರಿಗಣಿಸ್ಕೊಂಡು ಬಂದಿದ್ದಾರೆ. ಅನಾದಿ ಕಾಲದಿಂದಲೂ ಇದನ್ನ ಈ ಆಚರಣೆ ನಡ್ಕೊಂಡ್ ಬರ್ತಾ ಇದ್ದಾರೆ. ಅದರಲ್ಲೂ ಮುಖ್ಯವಾಗಿ ಮದುವೆಗಳು, ಧಾರ್ಮಿಕ ಹಬ್ಬಗಳಲ್ಲಿ ಬಾಳೆ ಗಿಡನ ನೆಡ್ತಕ್ಕಂತಹ ಒಂದು ಸಂಪ್ರದಾಯ. ಹಾಗೆಯೇ ಈ ತೆಂಗಿನಕಾಯಿನ ಬಳಸ್ತಕ್ಕಂಥ ಯಾವುದೇ ಪೂಜೆಗಾಗಲಿ ತೆಂಗಿನಕಾಯಿಯಿಂದ ಪ್ರಾರಂಭ ಮಾಡ್ತಾರೆ. ಹಾಗೆಯೇ ಅನೇಕ ವೈದಿಕ ಆಚರಣೆಗಳಲ್ಲೂ ಸಹ ಇದು ಅನಾದಿ ಕಾಲದಿಂದಲೂ ನಡ್ಕೊಂಡು ಬರ್ತಾ ಇದೆ ಸ್ನೇಹಿತರೆ. ಹಿಂದೂಗಳ ಯಾವುದೇ ಹಬ್ಬ ಆಗಲಿ, ಯಾವುದೇ ಕಾರ್ಯಕ್ರಮ ಆಗಲಿ, ತೆಂಗಿನಕಾಯಿನ ಒಡೆದಲ್ಲೇ ಯಾವುದೇ ಕಾರ್ಯ ಪ್ರಾರಂಭ ಮಾಡಲ್ಲ. ಸೊ ಇದರ ಮಹತ್ವ ಏನು ಅಂತ ನಿಮಗೆ ಸ್ವಲ್ಪ ಅರ್ಥ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ನನ್ನ ಕೈಲಾದ ಮಟ್ಟಿಗೆ ನಾನು ಸಹ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಯಾಕೆಂತಂದರೆ ಋಗ್ವೇದ ಕಾಲದಿಂದಲೂ ಇದರ ಬಳಕೆ ಇದೆ. ಕೇವಲ ಆರೋಗ್ಯ ದೃಷ್ಟಿಯಿಂದ ಮಾತ್ರ ಅಲ್ಲ, ಧಾರ್ಮಿಕವಾಗಿಯೂ ಸಹ ಇದು ಮಹತ್ವವನ್ನು ಪಡ್ಕೊಂಡು ಬಂದಿದೆ ಸ್ನೇಹಿತರೆ. ಈ ರೀತಿಯಾದಂಥ ಹೆಚ್ಚು ಹೆಚ್ಚು ವಿಡಿಯೋಗಳಿಗಾಗಿ ದಯವಿಟ್ಟು ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿ, ದಯವಿಟ್ಟು ಶೇರ್ ಮಾಡಿ. ಮುಂದಿನ ದಿನಗಳಲ್ಲಿ ಇನ್ನೂ ಉತ್ತಮವಾದ ವಿಡಿಯೋಗಳನ್ನ ಕೊಡೋದಕ್ಕೆ ಪ್ರಯತ್ನ ಪಡ್ತೀನಿ. ನಮಸ್ಕಾರ ಸ್ನೇಹಿತರೆ.